ಹಲೋ ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, John Deere tractor 5104 tractor ಕಡಿಮೆ ಬೆಲೆಗೆ ಮಾರಾಟಕ್ಕೆ ಸಿದ್ಧವಾಗಿದೆ ನೋಡಿ ಸ್ನೇಹಿತರೆ. ಇದಕ್ಕೂ ಮುನ್ನ tractor Pragathi YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಸ್ನೇಹಿತರೆ, ಅವುಗಳ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ. ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಮುಂದೆ ಇದೆ ನೋಡಿ ಸ್ನೇಹಿತರೆ, John Deere 5104 ಸ್ನೇಹಿತರೆ. John Deere 5104 tractor ಬಂದು 2011ರ ಮಾಡೆಲ್ ಆಗಿದೆ. ಟ್ರ್ಯಾಕ್ಟರ್ ಬಂದು 2011ರ ಮಾಡಲ್ಲು, ಪವರ್ ಸ್ಟೇರಿಂಗು, ಆಯಿಲ್ ಬ್ರೇಕನ್ನು ಕೂಡ ಹೊಂದಿದ್ದು, ಈ John Deere 5104 ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ನಲ್ಲಿ ಕೂಡ ಇದಾವೆ ಸ್ನೇಹಿತರೆ. ಹಾಗೆ ಈ John Deere 5104 ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡ್ಬೋದು, 2,80,000 ಸ್ನೇಹಿತರೆ. ಓನರ್ ಒಂದು 2,80,000 ಹೇಳ್ತಾ ಇದ್ದಾರೆ. ಇದು ಫೈನಲ್ ಪ್ರೈಸ್ ಅಂತ ಓನರ್ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾದರೆ ಈ John Deere 5104 tractor ಇರುವ ಲೊಕೇಶನ್ ನೋಡ್ಬೋದು, ಮಹಾರಾಷ್ಟ್ರದ ಬಸ್ವಾಳ್ ಸ್ನೇಹಿತರೆ. ಮಹಾರಾಷ್ಟ್ರದ ಬಸ್ವಾಳ್ ಲೊಕೇಶನ್ ಅಲ್ಲಿ ಈ John Deere 5104 tractor ಮಾರಾಟಕ್ಕೆ ಇದೆ. ನಿಮ್ಗೇನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ತೆಳಗಿರುವ ಟೈಟಲ್ನಲ್ಲಿ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ.